ನಮಸ್ಕಾರ, ಮತ್ತೆ Money Maatu ಕಾರ್ಯಕ್ರಮಕ್ಕೆ ನಿಮಗೆಲ್ರಿಗೂ ಸ್ವಾಗತ. ಇವತ್ತು ಮಾರ್ಕೆಟ್ ಒಂದೇ ಅಪ್ಪು. ಆ್ಯಕ್ಚುಲಿ ಬ್ಯಾಂಕ್ ನಿಫ್ಟಿ ಏಸಿದ್ದಾರೆ four twenty seven point up and Nifty ನೂರ ಹದಿಮೂರು ಪಾಯಿಂಟ್ ಅಪ್ಪು. ಇದು ಅಗೇನ್ ಸಸ್ಟೈನೇಬಲ್ ಅಲ್ಲ. ಗೋಲ್ಡ್ ಬಂದು ನಲ್ವತ್ತು ರೂಪಾಯಿ ಅಪ್ಪು, ಎಂಟು ಸಾವಿರದ ಇನ್ನೂರ ಮೂವತ್ತೈದು ರೂಪಾಯಿ. ನಾನು ಹೇಳಿದೆ ಎಂಟು ಸಾವಿರದಿಂದ ಎಂಟು ಸಾವಿರದ ಮುನ್ನೂರ ರೇಂಜಲ್ಲೇ ಇದರ ಮೇಲೆ ಹೋದರೆ ನೋಡೋಣ. ಇವತ್ತು ಏಟ್ ತಿಂದಿದ್ದೆಲ್ಲ ಫುಲ್ಲು ಆಟೋ ಸ್ಟಾಕ್ಸು, ಟಾಟಾ ಮೋಟಾರ್ಸ್ ಎಲ್ಲನೂ ಏಟ್ ತಿಂದಿದೆ. ಟಾಟಾ ಮೋಟಾರ್ಸ್ ಸಂಗಮ್ ಎಲ್ ಆರ್ ಮಾರ್ಕೆಟ್ ಇರೋದ್ರಿಂದ ಸೆವೆನ್ ಪರ್ಸೆಂಟ್ ಏಟು. ಟ್ರಂಪ್ ಏನು ಹೇಳ್ಬಿಟ್ರು ಅಂದರೆ ಟ್ರಂಪ್ ಆಗೋತ್ತೆ auto tariff, that is components, car ಎಲ್ಲದಕ್ಕೂ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾಕ್ಸ್ ಹಾಕ್ತೀನಿ, ಅದರಿಂದ ಹಂಡ್ರೆಡ್ ಬಿಲಿಯನ್ ಡಾಲರ್ ನನಗೆ ರೆವೆನ್ಯೂ ಬರುತ್ತೆ ಅಂತ ಹೇಳಿದ್ದಾರೆ. ಅದರಿಂದ imported cars and auto parts ಮೇಲೆ ಮೂರನೇ ತಾರೀಕಿಂದ ಟ್ವೆಂಟಿ ಫೈವ್ ಪರ್ಸೆಂಟ್ ಟ್ಯಾರಿಫ್ ಅಂತ ಹೇಳ್ಬಿಟ್ರು. ಇದು ಬಂದು ಇದು ಪರ್ಮನೆಂಟ್ ಅಂತ ಹೇಳ್ಬಿಟ್ರು. ಇದರಿಂದ General Motors three percent, Toyota four percent, Nissan three percent, Honda three percent. ಇವತ್ತಿನ ಟಾಟಾ ಮೋಟಾರ್ಸ್ ಬೆಳಗ್ಗೆ ಸೆವೆನ್ ಪರ್ಸೆಂಟ್ ಸ್ವಲ್ಪ ಏರಿದ. ನಮಗಂತೂ ಒಂದೇ ಹ್ಯಾಪಿ. ನಾವು ಬಂದು ಟೊಯೋಟಲ್ಲಿ ಹಾಕಿ ತೆಗಿಬೋದು, ಹೋಂಡಲ್ಲಿ ಹಾಕಿ ತೆಗಿಬೋದು, ಟಾಟಾ ಮೋಟಾರ್ಸಲ್ಲಿ ಹಾಕಿ ತೆಗಿಬೋದು. ಅದರಿಂದ ಈ ಲಾಂಗ್ ಟರ್ಮ್ಗೆಲ್ಲ ಇದು ಕೆಲಸಕ್ಕಾಗಲ್ಲ. ನಾವು ಸ್ಟಾಕ್ನ ಲಾಂಗ್ ಟರ್ಮ್ಗೆ ತಗೋತೀವಿ. ಟೊಯೋಟಾ ಆಲ್ರೆಡಿ ಏನಪ್ಪ ಇದು ಏರಿಕೆ ಆಯ್ತಲ್ಲ, ನಮ್ಗೆ ತಗೊಳ್ಳೋಕೆ ಅವಕಾಶ ಇಲ್ವೇ ಹಾಗಂತ ಟೊಯೋಟಾನು ಹೋಂಡಾನು ನೋಡಿ, ಎಸ್ಪೆಷಲಿ ಟೊಯೋಟಾನ ನೋಡ್ತಿದ್ದೆ. ಟೊಯೋಟಾಗೆ ವರಪ್ರಸಾದ ಥರ ಗೌರ್ಮೆಂಟ್ ಕೊಟ್ಬಿಡ್ತು. ನಾವು thank you Trump ಅಂತ ಹೇಳಿ ಟೊಯೋಟಾನ ತೊಗೊಂಡಿರ್ಬೋದು. ಇವತ್ತು ಒಂದು ಮೂರು ಪರ್ಸೆಂಟ್ ಏಟ್ ಬೀಳುತ್ತೆ. ಇದು Japan, South Korea and European ಯೂನಿಯನಲ್ಲಿ eight ಬೀಳುತ್ತೆ. One forty two billion dollar business ಅಲ್ಲಿದೆ. ಇಂಡಿಯಾದಲ್ಲಿ ಟಿ ವಿ ಎಸ್ನ ಕಾಂಪಿಟೆಂಟ್ ಮ್ಯಾನುಫ್ಯಾಕ್ಚರಿಂಗ್ ಗ್ರೂಪ್ಗೂ ಇದು ಏಟ್ ಬೀಳುತ್ತೆ, ರೈಟಾ? ನಾನು ನಿನ್ನೆನೇ ನಿಮ್ಮ ಹತ್ರ ಹೇಳಿದೆ, ಇಂಡಿಯಾ ಹೇಗೆ ಸರೆಂಡರ್ ಆದರೆ ಐಡಿಯಾ ಮಾಡ್ತಾನೇ ಇದೆ. ಹೇಗೆ ಟ್ರಂಪ್ ಭಾಗವತರು ಹೇಳೋಕೆ ಮುಂಚೆನೇ ಟೋಟಲ್ ಆ್ಯಂಡ್ ಕಂಪ್ಲೀಟ್ ಶರಣಾಗತಿ ಅಂತ ನೋಡಿದ್ರೆ ಇದೆ. ಇವತ್ತು ಮುಂಬೈ ಇಂಡಿಯನ್ ಕಂಪ್ಲೀಟ್ ಸರೆಂಡರಲ್ಲಿ ಸೈನ್ ಮಾಡಿದ್ದಾರೆ. ವೆನಿಜುಲಾನ ಅಣ್ಣ ನೀವು ಹೇಳ್ಬಿಟ್ರ ಅಣ್ಣ, ವೆನಿಜುಲಾ ಬೇಡ ಅಣ್ಣ, ಇವತ್ತೇ ನಾವು ಪಾಸ್ ಮಾಡಿಬಿಟ್ವಿ ಅಂದರೆ ನೀವು ಅನ್ಕೊಳ್ಳೋಕೆ ಮುಂಚೆನೇ ನಾವು ಪಾಸ್ ಮಾಡಿಬಿಟ್ವಿ ಅಣ್ಣ, ಒನ್ ಇಯರ್ ಟ್ಯಾರಿಫ್ ಎಲ್ಲ ಹಾಕ್ಬಿಡ್ಬೇಡಿ ಅಣ್ಣ, ಬ್ಯಾಡ್ ಮಾ ಅಣ್ಣ, ಗೊತ್ತಿಲ್ಲದೆ ನಾವು ಮಾಡಿಬಿಟ್ವಿ ಅಣ್ಣ, ಇನ್ಮೇಲೆ ನಾವು ವೆನಿಜುಲಾ ಪಕ್ಕನೇ ಹೋಗಲ್ಲ ಅಂತ ಹೇಳಿ ನೋಡಿ ಅಣ್ಣ, ನಾವು ಮಸ್ತ್ ಜೊತೆ ಎಲ್ಲ ನಾನು ಸೈನ್ ಹಾಕಿದ್ದೀರಣ್ಣ, ನಾನು ಹೇಳಿದ ಮಾತೆಲ್ಲ ಕೇಳ್ತೀನಣ್ಣ, ಪ್ಲೀಸ್ ಅಣ್ಣ ಅಂತ ಹೇಳಿ ಸೈನ್ ಹಾಕಿದ್ದಾರೆ. ಸೊ ಇವತ್ತಿಂದ ವೆನಿಜುಲಾ ಎಣ್ಣೆ ಬರಲ್ಲ. ಟ್ಯಾರಿಫಿಂದ ಟಾಟಾ ಮೋಟಾರ್ಸ್ ಸಿಕ್ಸ್ ಪರ್ಸೆಂಟ್ ಬಿದ್ದು ಈಗ ಫೈವ್ ಪರ್ಸೆಂಟ್ ಇದೆ. Eicher Motors two percent, Hyundai two percent, Motherson six point four percent. ಆಮೇಲೆ ಬಂದು ಇದು ಹೀರೋ ಹೋಂಡಾಸ್ ಬಿದ್ದಿದೆ, ಬಜಾಜ್ ಬಿದ್ದಿದೆ, ಸೋನಾ ಬಿ ಡಬ್ಲ್ಯೂ ಅಂತ ಸ್ಟೇರಿಂಗ್ ಮಾಡೋ ನೀನು ಬಿದ್ದಿವೆ.
ಇವೆಲ್ಲ ಒಂದೇ ಏಟು. ಅದರಿಂದ ನಾನು ಬಂದು ದೊಡ್ಡದಾಗಿ ಇವತ್ತು ಟಾಟಾ ಮೋಟಾರ್ಸ್ಲಿ ತೆಗಿಬೋದು, ಇವತ್ತು ಟೊಯೋಟಾಲಿ ತೆಗಿಬೋದು, ಸೊ ನಮಗೆ ಹೊಂಡಾಲು ಸ್ವಲ್ಪ ತೆಗಿಬೋದು. ಇದು ಮೂರು ಇವತ್ತು ನಮಗೆ ಒಳ್ಳೆಯ ವಿಷಯ. ಅದಾದಮೇಲೆ ಇವತ್ತು ಝೊಮ್ಯಾಟೊ ಆ್ಯಂಡ್ ಜಿಯೋ ಫೈನಾನ್ಷಿಯಲ್ ಬಂದು ನಿಫ್ಟಿ ಒಳಗೆ ಬಂದ್ಬಿಡ್ತು. ರೇಟ್ಸ್ ಎಲ್ಲ ಬದಲಾಗಿದೆ. ಇದರಲ್ಲಿ ಬಿ ಪಿ ಸಿ ಎಲ್ನ ಹೊರಗೆ ಹಾಕ್ಬಿಟ್ರು, ಬ್ರಿಟಾನಿಯಾನು ಹೊರಗೆ ಹಾಕ್ಬಿಟ್ರು. ಸ್ವಲ್ಪ ಕಾಲ ಕಳೆದಂತೆ ಇದ್ರ ಬೆಲೆ ಕೆಳಗೆ ಬೀಳ್ಬೋದು. ಬ್ರಿಟಾನಿಯಾ ಬಂದು ನಾವೆಲ್ಲ ಚೀಪ್ ಆದರೆ ತೊಗೋಬೋದು. Bharat Petroleum well left out ಅನ್ಬೋದು. ರೇಟ್ಸ್ ಕೆಲವು ಕಂಪ್ನಿಯಲ್ಲಿ ಏರುತ್ತೆ, ಕೆಲವು ಇಳಿಯುತ್ತೆ. ಅದ್ರ ಬಗ್ಗೆ ಚಿಂತೆ ಮಾಡೋದು ಬೇಡ. ಯಾಕಂದರೆ ನಾವು ಅರ್ಧ ಪರ್ಸೆಂಟ್ ಒಂದು ಪರ್ಸೆಂಟ್ ಮಾರ್ಕೆಟ್ಗೆಲ್ಲ ಚಿಂತೆ ಮಾಡೋದಿಲ್ಲ. ನಿಫ್ಟಿ ಫಿಫ್ಟಿಯಲ್ಲಿ nineteen ninety six to two thousand twenty ಫೋರ್ವರೆಗೂ ಹನ್ನೊಂದು ಕಂಪ್ನಿ ಬಂದು ಅವತ್ತಿಂದ ಇವತ್ತಿನವರೆಗೂ ಇದೆ. ಇದರಲ್ಲಿ ಯೂನಿಲಿವರು, ಏಷ್ಯನ್ ಪೇಂಟ್ಸು, ಲಾರ್ಸನ್ ಟರ್ಬೋನು ಇವತ್ತು ವ್ಯಾಲ್ಯೂಯೇಷನ್ ತುಂಬ ಹೈ ಇದೆ. ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಎಲ್ಲೂ ಹೋಗಲ್ಲ. ಮತ್ತು ಎಲ್ಲದನ್ನು ನಾವು at some stage of the time ಈ ಚಾನಲಲ್ಲಿ ಕನ್ಸಿಡರ್ ಮಾಡಿದ್ದೀವಿ. H D F C bank, Reliance ಐದು ವರ್ಷಕ್ಕೆ ಮುಂಚೆ, Tata Consulting, Tata Steel, Larsen and Toubro, I T C, Unilever forever costly ಮಾಡಿದ್ದಿಲ್ಲ. ಇನ್ಫೋಸಿಸ್, ಮಹೀಂದ್ರಾ and Mahindra ಮಾಡಿದ್ದಿಲ್ಲ. Asian paints ಮಾಡಿದ್ದಿಲ್ಲ. ಈಗ ಏನಾಗೋಯ್ತಂದ್ರೆ ಒಂದು ಕಂಪ್ನಿ ಕೈ ಬದಲಾಯಿಸ್ತಾನೆ ಇದೆ. ಟಿ ಟಿ ಕೆ ಸಿಗ್ನಾ ಅನ್ನೋದು ಟಿ ಟಿ ಕೆಯಿಂದ ಮಣಿಪಾಲ್ ತಗೊಂಡು ಅದು ಮಣಿಪಾಲ್ ಸಿಗ್ನಾ ಆಯಿತು. ಇವಾಗ ಮಣಿಪಾಲ್ ಬಂದು ಇವರಿಗೆ ಎಲ್ ಐ ಸಿಗೆ ಮಾರ್ಬಿಡ್ತಾರೆ ಫಾರ್ಟಿ ನೈನ್ ಪರ್ಸೆಂಟ್ ಅಂತ ಹೇಳ್ತಾರೆ. ಈ ಡೀಲ್ ಬಂದು ಮಣಿಪಾಲ್ ಸಿಗ್ನಾನ ಮೂರು ಸಾವಿರದ ಏಳ್ನೂರ ಎಂಬತ್ತು ಕೋಟಿವರೆಗೂ ವ್ಯಾಲ್ಯೂ ಮಾಡುತ್ತೆ. ಈ ಮೂರು ಜನ ಸೇರಿ ಕಂಪನಿ ಫಾರ್ಮ್ ಮಾಡಿಸ್ತಾರೆ. ಒಂದು Manipal
Education and Medical Group Ranjan Pai.
by L I C and Cigna. L I C ಬಂದು ಸ್ಟಾಕ್ ಮಾರಲ್ಲ, ಫ್ರೆಶ್ ಕ್ಯಾಪಿಟಲ್ ಒಳಗಾಗ್ತಾರೆ. ಇಲ್ಲಿ ಬಂದು dilute existing share holder share ಬಂದು ಕೆಳಗಿಳಿದ್ಬಿಡುತ್ತೆ. ಒಂದು ಚಿಕ್ಕ ಪೋರ್ಷನ್ ಬಂದು ಸೆಕೆಂಡ್ರಿ ಸೇಲ್ಸ್ ಮಾಡ್ತಾರೆ. ನಾವು ಎಕ್ಸ್ಪೆಕ್ಟ್ ಮಾಡಿದ ಥರ ನಡೀತು. ಎಲ್ ಐ ಸಿ ಬೆಳೆ ಬೆಂದಿಲ್ಲ ಇನ್ಶೂರೆನ್ಸ್ಗೆ ಮೇನ್ ಬಿಸ್ನೆಸ್ಸಲ್ಲಿ. ಹಾಗಾಗಿ ಈಗ ಬಂದು ಹೆಲ್ತ್ ತೊಗೊಂಡು ಅವರು ಡಿಸ್ಟ್ರಿಬ್ಯೂಷನ್ ಇಟ್ಟು ಅದನ್ನು ಪುಷ್ ಮಾಡೋಕ್ಕೆ ನೋಡ್ತಿದ್ದಾರೆ. ಈ ಸ್ಟ್ಯಾಂಡರ್ಡ್ ಹೆಲ್ತ್ ಕಂಪನಿ ಸಕ್ಸಸ್ಫುಲ್ಲು ಇದು ಅನ್ನೋದರಲ್ಲಿ ನನಗೆ ಒಂದು ಚಿಕ್ಕ ಬದಲಾವಣೆ ಹೇಳಿ. ಸ್ಟಾರ್ ಹೆಲ್ತ್ ಬಗ್ಗೆ ನಾನು ಕನ್ಸಿಸ್ಟೆಂಟ್ ಆಗಿ ಹೇಳ್ತಾ ಇದ್ದೀನಿ ಪ್ರೈವೇಟಲ್ಲಿ, ಈಗ ಪಬ್ಲಿಕ್ ಆಗಿ ಎಲ್ಲರೂ ಹೇಳ್ಬಿಟ್ಟು ಟ್ವೆಂಟಿ ಫೈವ್ ಪರ್ಸೆಂಟ್ ಎರಡು ತಿಂಗಳಲ್ಲಿ ಸ್ಟಾರ್ ಹೆಲ್ತ್ ಕೆಳಗೆ ಬಿದ್ದುಬಿಡ್ತು. Hour in past three days seven percent ಬಿದ್ದಿದೆ. ಎರಡು ವರ್ಷದಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್, ಎರಡು ತಿಂಗಳಲ್ಲಿ ಟ್ವೆಂಟಿ ಫೈವ್ ಪರ್ಸೆಂಟ್. ಈಗ ಬಂದು forty seven percent below its fifty two weeks ಆಗಿ I P O ಪ್ರೈಸಲ್ಲಿ ಯಾರೆಲ್ಲ ಹಾಕಿದ್ರು ಅದ್ರಲ್ಲಿ ಚೆನ್ನಾಗಿ ಅಲ್ಲಿ ಬಿಳಿ ಬಟ್ಟೆನೂ ತಿರುಪತಿ ನಾಮನೂ ಹಾಕೋಬೇಕು. ಇದನ್ನು ಎಲ್ ಐ ಸಿನೋ ನಾನು ಹೇಳಿದೆ ಮುಟ್ಬೇಡಿ ಅಂತ. Nine hundred rupees I P O, fifty two week six forty seven, fifty two ವೀಕಿಂದ forty seven percent, practically ಮುನ್ನೂರೈವತ್ತು ಹತ್ರ ಟ್ರೇಡ್ ಆಗ್ತಿರೋ. ನಾನು ರೇಟ್ ನೋಡಿಲ್ಲ. I P O pricing sixty percent. ಆದರೆ ಒಂಬೈನೂರು ಅಂದರೆ ಒಂಬೈನೂರು ರೂಪಾಯಿಗೆ ತೊಗೊಂಡ್ರೆ ಸುಮಾರಾಗಿ ಒಂದು ಮುನ್ನೂರು ರೂಪಾಯಿಗೆ ಮಾರುತ್ತೆ. ಅದೇ ಪ್ರಮೋಟರ್ ಬಂದು ಈಗ ಇನ್ನೊಂದು ಕಂಪನಿ ಶುರು ಮಾಡಿದ್ದಾರೆ, ನೋಡ್ಕೊಳ್ಳಿ, ಹುಷಾರಾಗಿ ಇಟ್ಕೊಳ್ಳಿ. I R D A ಏನು ಹೇಳ್ತಿದ್ದಾರೆ ಅಂದರೆ ಸ್ಟಾರ್ ಹೆಲ್ತ್ ಬಂದು ಕ್ಲೈಮ್ ಸೆಟ್ಲ್ಮೆಂಟ್ ಸರಿಯಾಗಿ ಮಾಡಿಲ್ಲ, ಇದನ್ನು ನಾನು ತುಂಬ ಸಲ ಹೇಳಿದ್ದೀನಿ ನಿಮಗೆ. ಇದರಿಂದನೇ ನೀವು ಯಾವಾಗ ಹೆಲ್ತ್ ಇನ್ಶೂರೆನ್ಸ್ ತೊಗೊಂಡ್ರು ಒಳ್ಳೆ ಜನನ ಕೇಳಿ ತೊಗೊಳ್ಳಿ. ದುಡ್ಡು ಕರೆಕ್ಟಾಗಿ ಬರುತ್ತಾ ಬರಲ್ವಾ ಅಂತ ಚೆಕ್ ಮಾಡಿ. ತಪ್ಪಾಗಿ ತೊಗೊಂಡು ನಾನು ದುಡ್ಡು ಕಟ್ಟಿದ್ದೀನಿ, ದುಡ್ಡು ಕಟ್ಟಿದ್ದೀನಿ ಅಂತ ಅನ್ಕೋತಾ ಇದ್ದರೆ ನಿಮ್ಗೆ ತಿರುಪತಿ ದೇವಸ್ಥಾನನೂ ಬಿಳಿ ತುಂಡನ್ನು ಕೊಟ್ಬಿಡ್ತಾರೆ. ಕೇರ್ಫುಲ್ಲಾಗಿರಿ. ವಿಪ್ರೋಗೆ ಬಂದು ಐವತ್ತು ಮಿಲಿಯನ್ ಪೌಂಡು, ಹತ್ತು ವರ್ಷದಲ್ಲಿ ಐನೂರು ಮಿಲಿಯನ್ ಪೌಂಡ್. ಯು ಕೆ ಜೊತೆ ಫಿನಿಕ್ಸ್ ಗ್ರೂಪ್ ಜೊತೆ ಒಂದು ಸ್ಟ್ರಾಟಜಿಕ್ ಡೀಲ್ ಮಾಡಿದ್ದಾರೆ. ಇದು ಬಂದು long term savings and retirement business largest group. ಐದು ಸಾವಿರದ ಐನೂರು ಕೋಟಿ ರೂಪಾಯಿಗೆ ಈ ಡೀಲ್ ಮುಗಿದಿದೆ. ಟೂ ತೌಸಂಡ್ ಟ್ವೆಂಟಿ ನಂತರ ಇದು ವಿಪ್ರೋದ one of the largest deals. ಈ ಪ್ರಾಜೆಕ್ಟ್ ಬಂದು Life and Pension Business Administration of Reassure ಅನ್ನೋ ಕಂಪ್ನಿಗೆ ಮಾಡ್ತಾರೆ. ತುಂಬ ಫಿನಿಕ್ಸ್ ಎಂಪ್ಲಾಯೀಸ್ ವಿಪ್ರೋಗೆ ಕಳಿಸ್ಬಿಡ್ತಾರೆ. ವಿಪ್ರೋ ಅದರ ಯು ಕೆ ಆಪರೇಷನ್ಸ್ನ ಡೆವಲಪ್ ಮಾಡುತ್ತೆ by developing additional technology and service systems. Overall ಆಗಿ ಕಾಸ್ಟ್ ಕಡಿಮೆ ಮಾಡ್ತಿದ್ದಾರೆ. ಈ ಥರ ಸೈಡಲ್ಲಿ ವಿಪ್ರೋದಲ್ಲಿ ಯು ಕೆದಲ್ಲಿ ಜನನ ಸೇರಿಸುವಾಗ ನಮ್ಮ ಊರು ಇನ್ಫೋಸಿಸ್, ಎಪ್ಪತ್ತು ಅವರ್ ಕೆಲಸ ಮಾಡ್ತೀವಿ ಅನ್ನೋ ಇನ್ಫೋಸಿಸ್, ಟ್ರೈನ್ ಏನಪ್ಪ, ಮನೆಗೆ ಹೋಗಿ ಬನ್ನಿಪ್ಪ ಅಂತ ಹೇಳ್ತಾರೆ. ಮುಂಚೆನೇ ಒಂದು ಐನೂರು ಜನನ ಕೆಲಸದಿಂದ ತೆಗೆದಿರೋ ಥರ ಇವತ್ತು ಒಂದು ಐವತ್ತು ಜನನ ತೆಗೆದಿದ್ದಾರಂತೆ. ಏನು ರೀಸನ್ ಅಂದರೆ, ಕ್ವಾಲಿಫೈಯಿಂಗ್ ಕ್ರೈಟೀರಿಯಾ ಜಾಸ್ತಿ ನಾವು ಟ್ರೈನಿಂಗ್ ಕೊಡ್ತಾ ಇದ್ರು ಕೂಡ ನೀವು ಸರಿಯಾಗಿ ಪಾಸ್ ಮಾಡಿಲ್ಲ, ನೀವೆಲ್ಲ ತಪ್ಪು ಅಂತ ಹೇಳ್ಬಿಟ್ಟು. ಮುಂಚೆ ಐನೂರು ಅಂತ ತುಂಬ ಜನ ಹೇಳಿದ್ರು. Infosys official number three fifty. ಇನ್ನೊಂದು ಐವತ್ತು ಹಾಕಿದರೆ ನಾನ್ನೂರು ಜನ. ಸಾವಿರದ ಐನೂರು ಜನನ ಕೆಲಸಕ್ಕೆ ತಗೊಂಡ್ರು, ನಾನ್ನೂರು ಜನನ ಮನೆಗೆ ಕಳಿಸ್ಬಿಟ್ರು. ಇದಕ್ಕೆ ರೀಸನ್ ಏನು ಅಂತ ನೋಡಿದ್ರೆ, ಐ ಟಿಲಿ ಬಂದು ಹೈರಿಂಗ್ ಚಾಲೆಂಜಸ್ ಇರೋದ್ರಿಂದ, ತುಂಬ ಎಕ್ಸ್ಪೆಂಡಿಂಗ್ ಕಮ್ಮಿ ಆಗಿದ್ದರಿಂದ ತುಂಬ ಜನ ಬೆಂಚಲ್ಲಿದ್ದಾರೆ. ಹಾಗಾಗಿ ಜನನ ತಗೊಳ್ಳೋದಿಲ್ಲ. ಸೊ ಇದು ಬಂದು ಎಕ್ಸ್ಪೆಕ್ಟೆಡ್. ಸೆಬಿ ಏನು ಹೇಳ್ತಾರೆ ಅಂದರೆ, ಇಂಡಸ್ಇಂಡ್ ಬ್ಯಾಂಕಲ್ಲಿ ಎಮ್ ಡಿನೂ ಸಿ ಇ ಒನು ಶೇರ್ ಮಾರಿದ್ರ ಬಗ್ಗೆ ನಾವು ಪ್ರೋಬ್ ಮಾಡ್ತೀವಿ. ಐದು ಸೀನಿಯರ್ ಅಫಿಷಿಯಲ್ಸ್ ಅದನ್ನು ಮಾಡಿದ್ದಾರೆ, ಅವರನ್ನು ಪೊಟೆನ್ಷಿಯಲ್ ಇನ್ಸೈಡರ್ ಟ್ರೇಡಿಂಗ್ ಆಗಿ ಹಿಡಿತೀವಿ. ಹಾಗಾಗಿ ಸೆಬಿ ಬಂದು ಕೀ ಮ್ಯಾನೇಜರ್ ಮೆಂಬರ್ಸ್ನ ಬಂದು ಪ್ರೈವೇಟ್ಲಿ ಅವೈಲೇಬಲ್ ಸೆನ್ಸಿಟಿವ್ ಇನ್ಫಾರ್ಮೇಷನ್ ಇಟ್ಕೊಂಡು ಟ್ರೇಡ್ ಮಾಡಬಾರ್ದು, ಮತ್ತೊಬ್ಬರಿಗೆ ಶೇರ್ ಮಾಡಬಾರ್ದು ಅಂತ ಹೇಳ್ತಾರೆ. ಇದರಿಂದ penalties, trading restrictions, criminal proceedings ಅದನ್ನು ಯಾರು ಮಾರಿದ್ರು ಅವರ ಮೇಲೆ ಬರ್ಬೋದು. ಎಲ್ ಎನ್ ಟಿಗೆ ಬಂದು ಒಂದು ದೊಡ್ಡ oil and gas shore commission ಸಿಕ್ಕಿದೆ ಪ್ಲಾಂಟು. ಇದು ಕತರಲ್ಲಿದೆ. ಕತರಲ್ಲಿ ಬಂದು design, sourcing, building, installation of two offshore compression complex, but ultra mega contract ಅಂದರೆ ಹದಿನೈದು ಸಾವಿರ ಕ್ರೋರ್ಸ್ಗೆ ಮೇಲೆ ಇದು. ರಾಮ್ ನಾಯಕ್ ಹೇಳೋ ಥರ ಇಂಡಿಯಾದಲ್ಲಿ ಎಲ್ ಎನ್ ಟಿ ಬಿಸ್ನೆಸ್ ಇಲ್ಲ, ಎಲ್ಲಾನು ಎ ಒನ್ ಎ ಟೂನೇ. ಆದರೆ ಹೊರಗಡೆ ಎ ಒನ್ ಎ ಟೂನೇ ಡೀಲ್ ಇಲ್ಲ, ಎಲ್ ಎನ್ ಟಿಗೆ deal. L N T P E thirty eight, mainly holding company. Three four software company ಇಟ್ಟಿದ್ದಾರೆ ಕೆಳಗೆ. ನೋಡೋಣ, ಈ ಜಾಗದಲ್ಲಿ ಇದನ್ನು ಕನ್ಸಿಡರ್ ಮಾಡೋಕ್ಕಾಗಲ್ಲ. ಒಳ್ಳೆ ಕಂಪ್ನಿ.
ರಿಲಯನ್ಸ್ ಕನ್ಸ್ಯೂಮರ್ ಪ್ರಾಡಕ್ಟ್ಸ್ ನಾವು ಇಂಡಿಯಾ ಮಾತ್ರ ಅಲ್ಲ, ವಿಶ್ವ ತುಂಬ ಮಾರ್ತೀವಿ. ಈ ರಾವಲ್ಗನ್ ಸ್ವೀಟ್ಸ್ನ ಬಂದು ನಾವು ಈಸ್ಟ್ ಆಫ್ರಿಕಾಗೆ ತಗೊಂಡು ಹೋಗ್ತೀವಿ. ಕ್ಯಾಂಪಕೋಲಾನ ಶ್ರೀಲಂಕಾ ಅಂಡ್ ನೇಪಾಲ್ಗೆ ತಗೊಂಡು ಹೋಗ್ತೀವಿ. ನಾವು ಫೆಬ್ರವರಿಯಲ್ಲಿ ಕ್ಯಾಂಪಾನ ಯು ಎ ಇ ಅಲ್ಲಿ ಲಾಂಚ್ ಮಾಡಿದ್ವಿ. ಈಗ ಅದರ್ ವೆಸ್ಟರ್ನ್ ಏಷ್ಯಾ ಮಾರ್ಕೆಟಲ್ಲಿ ಲಾಂಚ್ ಮಾಡಿದೀವಿ. ಒನ್ ಮಿಲಿಯನ್ ಸ್ಟೋರ್ಸ್ ನಾವು ತೆಗೆದಿದ್ದೀವಿ. ಆದಷ್ಟು ಬೇಗ ಐದು ಮಿಲಿಯನ್ ಸ್ಟೋರ್ಸ್ ತೆಗಿತೀವಿ. ಆರ್ ಸಿ ಪಿ ಎಲ್ ಬಂದು ನಾನೇನು ಮಾಡ್ತೀನಿ ಅಂದರೆ ಓಲ್ಡ್ ಇಂಡಿಯನ್ ಬ್ರಾಂಚ್ನ ನಾವು ಮತ್ತೆ ತಗೊಂಡು ಬರ್ತೀವಿ ಅಂತ ಹೇಳ್ತಾರೆ. ಅಶೋಕ್ ಲೇಲ್ಯಾಂಡ್ ಏನು ಹೇಳ್ತಾರೆ ಅಂದರೆ, ಎರಡು ಯು ಕೆಯಲ್ಲಿ ಪ್ಲಾಂಟ್ ಇದೆ, ಒಂದು ಪ್ಲಾಂಟ್ಲಿ ಏನು ದೊಡ್ಡದಾಗಿಲ್ಲ, ಆದರೆ ಈ ಯು ಕೆ ಎಲೆಕ್ಟ್ರಿಕ್ ಬಸ್ ಪ್ಲಾಂಟ್ನ ಚಿಲ್ಕ ಹಾಕೋಕ್ಕೂ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಎಂಪ್ಲಾಯಿನ ಕನ್ಸಲ್ಟ್ ಮಾಡ್ತಾ ಇದ್ದಾರೆ. ಅದರಿಂದ ಇದು ಬಂದು point six percent Ashok Leyland's total sales. Stretch Mobility U K total loss ಬಂದು twenty to twenty one million pounds loss ಮಾಡಿದ್ದಾರೆ. ಹೋದ ವರ್ಷ ಇಪ್ಪತ್ನಾಲ್ಕು ಇಪ್ಪತ್ತಾರರಿಂದ ಇಪ್ಪತ್ತೇಳು ಮಿಲಿಯನ್ ಪೌಂಡ್ಸ್ ಲಾಸ್ ಮಾಡಿದ್ದಾರೆ. ಇನ್ಮೇಲೆ ಅಡಿಷ್ನಲ್ ಫಂಡಿಂಗ್ ಎಲ್ಲ ಕೊಡೋಕ್ಕಾಗಲ್ಲ. ಸೊ ಒಂದು ಪ್ಲಾಂಟ್ನ ಕ್ಲೋಸ್ ಮಾಡಿದ್ರೆ ಯು ಕೆ ಬಂದು ಪ್ರಾಫಿಟಬಲ್ ಆಗಿಬಿಡುತ್ತೆ. ಅದರಿಂದ ಕ್ಲೋಸರ್ ಇದ್ರೂ ಸ್ಟ್ರೆಚ್ ಯು ಕೆ ಅಲ್ಲಿ ಬಿಸ್ನೆಸ್ ಮಾಡ್ತಿದ್ದೀವಿ ಅಂತ ಹೇಳ್ತಿದ್ದಾರೆ. ಮಾರುತಿ ಮೂರನೇ ಪ್ಲಾಂಟ್ ತಗೋ ತೆಗಿತಿದ್ದಾರೆ ಹರಿಯಾಣದಲ್ಲಿ. Each plant two and half lakh ಗಾಡಿ ಮಾಡುತ್ತೆ. ಈ ಮೂರನೇ ಪ್ಲಾಂಟನ್ನು ಸೇರಿಸಿದ್ರೆ, ಅಂದರೆ ಗುಜರಾತ್ ಪ್ಲಾಂಟ್ನ ಸೇರಿಸಿದ್ರಿ ಅಂದರೆ ಆಲ್ಮೋಸ್ಟ್ ಒನ್ ಮಿಲಿಯನ್ ವೆಹಿಕಲ್ಸ್ ಮಾಡ್ತಾನೆ ಇರುತ್ತೆ. ಸೊ ಈ ಹರಿಯಾಣ ಮಾತ್ರ ಏಳೂವರೆ ಲಕ್ಷ ಗಾಡಿ ಮಾಡಿ ಮಾರುತ್ತೆ ಅಂತ ಹೇಳ್ತಾರೆ. ಇದು ಮಾರ್ಕೆಟ್ ಡಿಮ್ಯಾಂಡಿಂದ ನಾವು ಗ್ರೋತ್ನ ಡೆವಲಪ್ ಮಾಡಿದ್ದೀವಿ ಅಂತ ಹೇಳ್ತಾರೆ. ಇಂಡಿಯಾದಲ್ಲಿ ಪ್ಯಾಸೆಂಜರ್ ಎಲೆಕ್ಟ್ರಿಕಲ್ ವೆಹಿಕಲ್ಸ್ ಈ ವರ್ಷ ಒನ್ ಲ್ಯಾಕ್ ಯೂನಿಟ್ಸ್ ಮಾರಿದೆ. Tata fifty four to sixty ಮತ್ತು ಹೋದ ವರ್ಷ ಸೆವೆಂಟಿ ಒನ್ ಇತ್ತು. ಬಟ್ ಅವರು market leader. J S W M G ಬಂದು twenty eight percent market share ತೆಗೆದಿದ್ದಾರೆ. ಅವರೇ ಮೇನ್ ಆಗಿ ಮಾರ್ಕೆಟ್ ಶೇರ್ ತೆಗೆದಿದ್ದಾರೆ. ಅವರ ಬ್ಯಾಟ್ರಿ ಸರ್ವಿಸ್ ಕೊಡೋದ್ರಿಂದ ತೆಗೆದಿದ್ದಾರೆ. ಕಿಲೋಮೀಟರ್ ಓಡಿಸಿದ್ರೇನೆ ಬ್ಯಾಟ್ರಿ. ಈಗ ನೀವು ಕಾರ್ ತಗೊಂಡು ಮನೇಲಿ ಇಟ್ಟಿದ್ರಿ ಅಂದರೆ ಜೆ ಎಸ್ ಡಬ್ಲ್ಯೂ ತುಂಬ ಚೀಪು. ಮಹೀಂದ್ರ ಅಂಡ್ ಮಹೀಂದ್ರ ಬಂದು ಎರಡು ಎಸ್ ಯು ವಿಯಿಂದ ಎಂಟ್ರಿ ಆಗಿದ್ದಾರೆ. ಬಿ ವೈ ಡಿ ಫೋರ್ತ್ ಪ್ಲೇಸಲ್ಲಿದ್ದಾರೆ ಪ್ರೀಮಿಯಂ ಇ ವಿ ಸೆಗ್ಮೆಂಟ್ ನೋಡಿ. ಹ್ಯುಂಡೈ ಫಿಫ್ತ್ ಪ್ಲೇಸ್, ಬರೀ ಎಲೆಕ್ಟ್ರಿಕ್ ಕ್ರೆಟಾ ಮಾತ್ರ ಇಟ್ಟಿದ್ದಾರೆ. ಸೊ ಇದೇನೆ ಐದು ಮೇಜರ್ ಪ್ಲೇಯರ್ಸ್. ಇವತ್ತು ನಮಗೆ ಬಂದು ಟಾಟಾ ಮೋಟಾರ್ಸ್, ಟೊಯೋಟಾ, ಹೋಂಡಾ ಇದನ್ನೆಲ್ಲ ಕನ್ಸಿಡರ್ ಮಾಡೋದಕ್ಕೆ ಆಪರ್ಚುನಿಟಿ. ಟೊಯೋಟಾನ ಜಾಪನೀಸ್ ಮಾರ್ಕೆಟ್ಲಿ ಖಂಡಿತ ಕನ್ಸಿಡರ್ ಮಾಡಿ, ಆದರೆ ಸ್ವಲ್ಪ ಹೋಂಡಾನ ಕನ್ಸಿಡರ್ ಮಾಡಿ ಇಟ್ಕೊಳ್ಳಿ. ಎರಡು ಲಾಂಗ್ ಟರ್ಮಲ್ಲಿ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಇಂಡಿಯಾಲಿ ಬಂದು ಟಾಟಾ ಮೋಟಾರ್ಸ್ನ ಕನ್ಸಿಡರ್ ಮಾಡಿ. ಅಂಗಮೈಲೆ ಅನ್ನೋ ಕಂಪನಿ ನಾವು ತುಂಬ ದಿನದಿಂದ ಹೇಳ್ತಾ ಇರೋ ಕಂಪ್ನಿ. ಇವತ್ತು ಏನೋ ರೀಸನ್ ಇಲ್ದಂತೆ ಟೆನ್ ಪರ್ಸೆಂಟ್ ಥಟ್ ಅಂತ ಏರಿದೆ. ವ್ಯಾಲ್ಯೂಯೇಷನ್ ತುಂಬ ಹೈ. ವಜ್ರದ ಸೂಜಿ ತಗೊಳಕ್ಕಾಗಲ್ಲ, ನೋಡಿ ಅನುಭವಿಸ್ಬೋದು. ತಗೊಂಡಿರೋರೆಲ್ಲ ಎಂಜಾಯ್ ಮಾಡಿ. ಧನ್ಯವಾದಗಳು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋನ ಲೈಕ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ನಮ್ಮದು ನಾಲ್ಕು ಚಾನಲ್ ಇದೆ ನಿಮಗೋಸ್ಕರ. ಹಿಂದಿನಲ್ಲಿ ಪೈಸಾ ಬೋಲ್ತಾ ಹೇ, ಹಾಗೆ ತೆಲುಗುನಲ್ಲಿ Money Maatulu, ಕನ್ನಡದಲ್ಲಿ Money Maatu, Money Pechu Malayalam Malayalam channel. Native language ಮಾತಾಡೋರಿಗೆ ಈ ವಿಡಿಯೋ ಕಳಿಸಿ, ಅವರನ್ನು ನೋಡೋಕೆ ಹೇಳಿ.
ಧನ್ಯವಾದಗಳು.